ನಮ್ಮಅಪ್ಪ ಹಿಂಗೆಲ್ಲ ಮಾಡಿಟ್ಟಿದ್ದಾನೆ ಅಂದ್ರೆ ನೋಡೋಣ ಹೊರಗಡೆ ಹೇಳೋದಿಕ್ಕೆ ಒಂದಿರುತ್ತೆ ಒಳಗಡೆ ಇಟ್ಕೊಳ್ಳೋಕೆ ಇನ್ನೊಂದಿರುತ್ತೆ ಏನ್ ಬೇಕಾದ್ರೆ ಇರ್ಬೋದು ಆತರ ಅದು ರಾಮನ್ ಲೆಕ್ಕ ಕೃಷ್ಣನ್ ಲೆಕ್ಕ ಇತ್ಯಾದಿಗಳಿಗೆಲ್ಲ ಇರುತ್ತೆ ನೋಡೋಣ ಇಸ್ ದಿ ರೀಸನ್ ನೀವೆಲ್ಲ ಬೆಣ್ಣೆ ಇಟ್ಕೊಂಡು ತುಪ್ಪ ಓಡಾಡ್ತಾ ಇದೀಗ ಫಾರ್ ಎಕ್ಸಾಂಪಲ್ ಎ ಪರ್ಸನ್ ಫೈಲಿಂಗ್ ಎ ಬೇರ್ ಇಂಜಂಕ್ಷನ್ ಸೂಟ್ Knowing fully well that there is a cloud on his title and does not amend his plane for a period of three to four years or five years or considerable period of time, his remedy is barred. decision. Even though you allow the amendment, what will happen? It will be an issue that will be taken and it is remedy is barred by limitation. So, Haga, Iwala, no cream bartaide. This is a constitutional court. This is a constitutional court. In the absence of any division bench or higher court judgments or any such thing, this will prevail. Whatever I write, it need not be reported in ILR. It need not be reported in any other journals. But the order simplicity itself will be prevail over others, no? So, And it is binding on the others, no? ನಾಳೆ ಎನಿಬಡಿ ಕ್ಯಾನ್ ಶೋ ಇಟ್ ಅಂಡ್ ನೆನ್ ಗೆಟ್ ಇಟ್ ನೋ ಸೊ ನಾನ್ ಬರೀವಾಗ ಹುಷಾರಾಗಿರೋಣ ಡಿಸ್ಟ್ರಿಕ್ಟ್ ಜಡ್ಜ್ ಆಗಿ ಬರೆದ್ರೆ ಪರವಾಗಿಲ್ಲ ನೀವೆಲ್ಲ ಇರ್ತಿರಲಿಲ್ಲ ನಾವು ತಪ್ಪು ಸರಿ ಅಂತ ಹೇಳ್ತಿರ್ತೀವಿ ಇವಾಗ ಇಲ್ಲಿಂದ ಸರಿ ಹೆಂಗೆ ಅಂಡ್ ಇನ್ನೊಂದ್ ಅದೇ ತರ ಸೆಟ್ ಆಫ್ ಸರ್ಕಂಸ್ಟಾನ್ಸಸ್ ಬಂದು ಆ ಡಿಸಿಷನ್ ನನ್ನ ಡಿಸಿಷನ್ ನ ಇನ್ನೊಬ್ರು ಯಾರೋ ಓವರ್ ಆಲ್ ಮಾಡೋಕೆ ಡಿವಿಷನ್ ಬೆಂಚ್ ಅಲ್ಲೋ ಫುಲ್ ಬೆಂಚ್ ಅಲ್ಲೋ ಅವಕಾಶ ದಿವಸ ಬೇಕಾಗುತ್ತೆ ಬೇಡ ಹೌ ಮೆನಿ ಆಫ್ ಯು ಕ್ಯಾನ್ ಥಿಂಕ್ ಆಫ್ ಗೋಯಿಂಗ್ ಟು ದಿ ನೆಕ್ಸ್ಟ್ ಲೆವೆಲ್ ಫಾರ್ ಮೆನಿ ದಿಸ್ ಇಸ್ ದಿ ಫೈನಲ್ ಕೋರ್ಟ್ ಎಸ್ ಇ Correct. Therefore, therefore, let me not commit a mistake while writing such The health discussion is only for the healthy discussion to reassure ourselves that we are on the right and the righteous path. Nothing more than that. I am using both words, right and righteous. Right, right is as per the law. Righteous, also, you know. So let us be there on that path. No? And that is the purpose. So discussion is only to make him. ಅಂಡರ್ಸ್ಟ್ಯಾಂಡ್ ಸರ್ ಒಂದ್ ಪಾಯಿಂಟ್ ಇದೆ ನೋಡ್ಕೊಂಡ್ ನೋಡ್ಕೊಂಬನ್ನಿ ಅಂತ ಹಿಂಗಿದೆ ಬನ್ನಿ ಅಂತ ಆಮೇಲೆ ಬರೆಯೋಣ ಅಲ್ಟಿಮೇಟ್ಲಿ ಅವ್ರ ಅವ್ರ ಕಂಟೆನ್ಷನ್ ಅನ್ನ ಒಪ್ಕೋಬೇಕಾದ್ರೆ ಒಪ್ಕೊಳ್ಳೋಣ ಬಟ್ ಪ್ರೈಮೇಷಿ ಐ ಫೀಲ್ ನೈಂಟಿ ಒನ್ ನೈನ್ಟಿ ಟು ಇಟ್ ಆಪರೇಟ್ಸ್ ಇನ್ ದಟ್ ಫ್ಯಾಷನ್ ನಾಟ್ ಫಾರ್ ಆಲ್ ನೀವು ನೋಡಿರ್ಬೋದು ಅನ್ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಎಲ್ಲಾನು ಕಂಟೆಂಟ್ಸ್ ಆಫ್ ಡಾಕ್ಯುಮೆಂಟ್ಸ್ ನೀವು ಕೇಳೋಂಗಿಲ್ಲ ಅಂತ ಮಾಡಿ ಬಾಯ್ ಕಟ್ಸಕ್ ನೋಡ್ತಾರೆ ಇಟ್ ಈಸ್ ಇನ್ಪರ್ಮಿಸಿಬಲ್ ಫಾರ್ ಯು ಟು ಆಕ್ಟ್ ಯು ಯು ಟು ಟೇಕ್ ಎ ಸ್ಟ್ಯಾಂಡ್ ಅಂಡರ್ ನೈಂಟಿ ಟೂ requirement of 91 is necessary i had argued this matter before justice manjula chellore here somewhere mr Rambat was opposing us senior counsel Rambat was opposing us in that matter I had argued. then nobody had said that uh, this is the requirement and this judgment clearly is now point ne argument before you go to 92 you must satisfy 91 another. otherwise ila ಅಲ್ಲಿ ಅದಕ್ಕೆ ಒಂದು ಎಕ್ಸೆಪ್ಷನ್ ಕೊಟ್ಟಿದ್ದಾರೆ ಏನಂತ ಕೊಟ್ಟಿದ್ದಾರೆ ಅಂದ್ರೆ ನೈಂಟಿ ಒನ್ ಜೊತೆಗೆ ರಿಕ್ವೈರ್ಡ್ ಡಾಕ್ಯುಮೆಂಟ್ ಜೊತೆಗೆ ಇನ್ನೊಂದು ಕಾಂಟೆಂಪರೇನಿಯಸ್ ಡಾಕ್ಯುಮೆಂಟ್ ಮಾಡ್ಕೊಂಡಿರ್ತಾರೆ ಅಂತ ಇಟ್ಕೊಳ್ಳಿ ಪಾಸಿಬಲ್ ಅದು ರಾಮನ್ ಲೆಕ್ಕ ಕೃಷ್ಣನ್ ಲೆಕ್ಕ ಇತ್ಯಾದಿಗಳಿಗೆಲ್ಲ ಇರುತ್ತೆ ದಟ್ ಇಸ್ ದಿ ರೀಸನ್ ಆವಾಗ ಆವಾಗ ಅದನ್ನ ಅದು ಕಾಂಟ್ರಡಿಕ್ಟರಿ ಆಗಿಲ್ದೇ ಇದ್ರೆ ಅದು ಕಾಂಪ್ಲಿಮೆಂಟರಿ ಆಗಿದ್ರೆ ಆ ಡಾಕ್ಯುಮೆಂಟ್ ಜೊತೆಗೆ ಅದನ್ನ ನೋಡಬಹುದು ಅವಾಗ ಪ್ರಶ್ನೆ ಕೇಳಬಹುದು ಅದಕ್ಕೂ ಕೇಳೋಂಗಿಲ್ಲ ಅಂತ ಹೇಳಿ ಇಟ್ಟಿದ್ದಾರೆ ಗಡದಿ ಪ್ರೊವೈಸ್ ಆಫ್ ಯುವರ್ ಫ್ರೆಂಡ್ ಆಸ್ ರೆಡ್ ಪಾಸಿಬಲ್ ಅಂದ್ರೆ ಫ್ರೇಮರ್ಸ್ ಆಫ್ ಲೆಜಿಸ್ಲೇಷನ್ ಇಟ್ಸ್ ಥಿಂಗ್ ಕ್ಯಾನ್ ಹ್ಯಾಪನ್ ಪಾರ್ಟ್ನರ್ಶಿಪ್ ಇರುತ್ತೆ ಇನ್ನೇನೋ ಇರುತ್ತೆ ಗುಟ್ಟಿನ ವ್ಯವಹಾರ ಇರುತ್ತೆ ಹೊರಗಡೆ ಹೇಳೋದಕ್ಕೆ ಒಂದಿರುತ್ತೆ ಒಳಗಡೆ ಇಟ್ಕೊಳ್ಳೋಕೆ ಇನ್ನೊಂದಿರುತ್ತೆ ಏನ್ ಬೇಕಾದ್ರೆ ಇರ್ಬೋದು ಆ ಆವಾಗ ಅದನ್ನ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಪರ್ಮಿಷನ್ ಕೊಡ್ಬೋದು ಅಂತ ಗಡದಿ ಪ್ರೊವೈಸೋ ಪ್ರೊವೈಡೆಡ್ ಇಟ್ ರನ್ಸ್ ಕಾಂಟ್ರಿಬ್ಯೂಟ್ ಕಂಪಲ್ಸರಿಲಿ ರಿಕ್ವೈರ್ಪೊಸಿಷನ್ ಇನ್ ಬೈ ಬ್ಯಾಫ್ ರಿಟರ್ನ್ ಅದನ್ನ ಹೇಳ್ತಾ ಇದ್ದಾರೆ ಸೊ ಇನ್ ಅವರ್ ಕೇಸ್ ರಿಲೀಸ್ ಈಸ್ ಗಿವಿಂಗ್ ಅಪ್ ಎ ರೈಟ್ ಆನ್ ವೊಲ್ಯೂಷನ್ ಸಿಂಟೆಂಪ್ಲೇಟ್ಸ್ ಯಾರು ತಾನೇ ಇಂತಹ ಈಗ ದಾನಶಿವರ ಕರ್ಣರಿದ್ದಾರೆ ಅದು ಕಲಿಯುಬ್ಬದಲ್ಲಿ ನನ್ಗಿರೋದನ್ನು ನನ್ಗೆ ಬಿಟ್ಬಿಡ್ತೀನಿ ಇನ್ನೊಂಥವ್ರು ಯಾರಿದ್ದಾರೆ ಸೊ ಹಂಗ್ ಬಿಡ್ತಾ ಇದ್ದಾನೆ ಅವನು ಅಂತಂದ್ರೆ ಅದಕ್ಕೆ ಏನೇನ್ ರಿಕ್ವೈರ್ಮೆಂಟ್ ಸೇಫ್ ಗಾರ್ಡ್ಸ್ ಇದ್ದು ಅದನ್ನ ನೋಡು ಅಂತ ಹೇಳ್ತಾರೆ ದೇರ್ ಫೋರ್ ರಿಕೋಡ್ಸ್ ಕಂಡೆಮ್ ಓರಲ್ ಡಿಸ್ಪೋಸಿಷನ್ ಓವರ್ ಇದು ಓವರ್ ಅಲ್ ಇವೆಲ್ಲ ಆಗೋದಿಲ್ಲ ದಿಸ್ ಆರ್ ಆಲ್ ಟು ಬಿ ಜಸ್ಟ್ ಲೈಕ್ ದಟ್ ಥ್ರೋ ನೌಟ್ ನೋಬಡಿ ಕ್ಯಾನ್ ಬಿ ಪರ್ಮಿಟೆಡ್ ಟು ಡೂ ಸೋ ದಿ ಓನ್ಲಿ ಸಚ್ ವೇ ಈಸ್ ಯುವರ್ ಪಾಲುಪಟ್ಟಿ ಆರ್ ದಿ ಫ್ಯಾಮಿಲಿ ಸೆಟಲ್ಮೆಂಟ್ ವಿಚ್ ದಿ ಸುಪ್ರೀಂ ಕೋರ್ಟ್ ಟೈಮ್ ಅಂಡ್ ಅಗೈನ್ ಕನ್ಸಿಡರ್ ಅಲ್ಲ ಅಂದೆ ಅದ್ ಸೆ ಸೊ ಅಲ್ಲಿ ಏನಾಗಿದೆ ಅಂದ್ರೆ ಬೈ ಸಚ್ ಡಾಕ್ಯುಮೆಂಟ್ಸ್ ಯು ಆರ್ ನಾಟ್ ಕ್ರಿಯೇಟಿಂಗ್ ಎನಿ ನ್ಯೂ ರೈಟ್ ಇಟ್ ಈಸ್ ರೀ ರೆಕಗ್ನೈಸಿಂಗ್ ದಿ ಎಕ್ಸಿಸ್ಟಿಂಗ್ ರೈಟ್ ಇನ್ ಎ ಡಿಫರೆಂಟ್ ಫಾರಂ ದೇರ್ ಫಾರ್ ಪಾಲುಪಟ್ಟಿ ಫ್ಯಾಮಿಲಿ ಸೆಟಲ್ಮೆಂಟು ಇವುಗಳಿಗೆಲ್ಲ ನಾವು ಮಾನ್ಯತೆ ಕೊಡ್ತಾ ಬಂದಿದ್ದು ಅದಾದ್ಮೇಲೆ ಏನೇನ್ ಪಾರ್ಟಿಗಳು ಮಾಡ್ತಾ ಬಂದ್ರು ದಿ ಪಾರ್ಟೀಸ್ ಹ್ಯಾವ್ ಬಿಹೇವ್ ದೇರ್ ಆಫ್ಟರ್ ಹಿಯರ್ ಈಸ್ ಅ ಪರ್ಸನ್ ಹೂ ಪ್ರಿಯಂಟೆಡ್ ಆಲ್ ಇಸ್ ಯಂಗ್ ಸನ್ಸ್ ಟು ಎನ್ಸಾಯಿತಿ ಪ್ರಾಪರ್ಟಿ ಮಚ್ ಅರ್ಲಿಯರ್ ಮಚ್ ಅರ್ಲಿಯರ್ ಇನ್ನು ಅವ್ರು ಕಂಡುಬಿಟ್ಟು ಏನಾಗಿದೆ ಏನಿದೆ ಎಲ್ಲಾ ನೋಡಕ್ ಮುಂಚಿತವಾಗಿನೇ ಅವ್ರ ರೈಟ್ಗಳನ್ನೆಲ್ಲಾನು ಮೊತ್ತಗೊಳಿಸಿ ಡಾಕ್ಯುಮೆಂಟ್ ಮಾಡಿಸ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದಾರೆ ಇರ್ಬೋದು ಫಾರ್ ವಾಟ್ ಎವರ್ ಬಿ ರೀಸನ್ಸ್ ಬಟ್ ದೇವ್ ಡನ್ ದಿ ಡಾಕ್ಯುಮೆಂಟ್ ಇಫ್ ದೇ ಹೌ ಕಮ್ ಟು ನೋ ಅಟ್ ಅ ಪರ್ಟಿಕ್ಯುಲರ್ ಪಾಯಿಂಟ್ ಆಫ್ ಟೈಮ್ ನಮ್ ನಮ್ಮ ನಮ್ಮಪ್ಪ ಹಿಂಗೆಲ್ಲ ಅಂದ್ರೆ ಅಂತ ಬರ್ಕೊಂಡಿದ್ದಾರೆ ಅಂತ ಬರ್ಕೊಂಡಿದ್ದಾರೆ ಆ ಇಪ್ಪತ್ತೈದು ಸಾವಿರ ಏನ್ ಕರೆದ್ಬಿಟ್ಟು ಒಬ್ಬೊಬ್ಬನ್ಗು ಗರಿ ಗರಿ ನೋಟ್ ಕೊಡ್ಲಿಲ್ಲ ನಿನ್ ಇಪ್ಪತ್ತೈದು ಸಾವಿರ ನಿನ್ ರೈಟ್ ತಗೊಂಡ್ಬಿಟ್ಟಿದೀನಿ ಅದಕ್ಕೆ ಅಲ್ಲಿ ವ್ಯಾಪಾರಕ್ಕೆ ಹಾಕೊಂಡಿದೀನಿ ಕ್ಲೋ ಇವಾಗ್ಲೋ ಇವಾಗ್ಲೋ ಕಂಟೆಂಪರರಿ ಡಾಕ್ಯುಮೆಂಟ್ಸ್ ಅಂತ ನೋಡ್ರಣ ಇಲ್ಲ ಅಂತ ಯಾರು ಹೇಳಿದ್ರು ರೈಟ್ ಬೇಕಲ್ಲ ಸರ್ ರೈಟ್ ಬೇಕಲ್ಲ ಸೇಮ್ ಬಿಲ್ಡಿಂಗ್ ಅಲ್ಲಿ ಇದೀನಿ ಅಂದ್ರೆ ರೈಟ್ ಬೇಕಲ್ಲ ನಾನು ಈ ಬಿಲ್ಡಿಂಗಲ್ಲಿ ಈಗ ಇಪ್ಪತ್ತೆ ಇಪ್ಪತ್ತೆಂಟು ಮೂರು ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೆಂಟಕ್ಕೆ ಸಾಕು ಸರ್ ಅಂತ ಹೇಳ್ತಾರೆ ಆಮೇಲೆ ಒಂದ್ ತಿಂಗಳು ಲೀನು ಒಂದು ಈ ಚೇಂಬರು ಕಾರು ಸ್ಟಾಫ್ ಎಲ್ಲ ಹೋಗ್ಲಿ ಪಾಪ ಅಂತ ಅದಾದ್ಮೇಲೆ ಏನ್ ಮಾಡ್ತಾರೆ ಅದಾದ್ಮೇಲೆ ಬಂದ್ ಬಿಲ್ಡಿಂಗಲ್ಲಿ ಇದ್ದೀನಿ ಅಂದ್ರೆ ಏನ್ ಮಾಡ್ತಾರೆ ಸರ್ ರೈಟ್ ಅಲ್ವಾ See, that is where the jurisprudence comes into picture. That right comes to an end. It is an associated right. On what basis? You can't say. That is as simple as that. You are no less a person than a license. You know the document, registered document. ಅಷ್ಟೇ ಅಲ್ಲಿ ಹಂಗೆ ಬರುತ್ತೆ ಅದಕ್ಕೆ ಅವತ್ತೆಲ್ಲ ನಾನು ಅಷ್ಟು ಓದ್ಸತಿ ಇರೋಷ್ಟ್ರಲ್ಲಿ ಕೂತ್ಕೊಂಡು ಸಾಲ್ವ್ ಮಾಡ್ಕೊಳ್ಳಿದ್ದೀನಿ ನೀವು ಮಾಡ್ಕೊಳ್ಳಿಲ್ಲ ಏನಾದ್ರು ಕೂತ್ಕೊಂಡು ಮಾಡ್ಕೊಂಡ್ರೆ ಇವತ್ತಿಗೂ ಆಗುತ್ತೆ ನೀವೆಲ್ಲ ಬೆಣ್ಣೆ ಇಟ್ಕೊಂಡು ತುಪ್ಪ ಓಡಾಡ್ತಾ ಇದೀರ ಫಸ್ಟ್ ಕ್ಲಾಸ್ ಆಗಿದೆ ಅಲ್ಲಿ ವ್ಯಾಲ್ಯೂ ಇದೆ ಪ್ರಾಪರ್ಟಿಗ್ ಬೇಕಾದಾಗ ವ್ಯಾಲ್ಯೂ ಇದೆ ಕೂತ್ಕೋಬೇಕು ನನ್ಗಿಷ್ಟು ನಿನ್ಗಿಷ್ಟು ಅಂತ ತೀರ್ಮಾನ ಮಾಡ್ಕೋಬೇಕು ಏನ್ ಬೇಕು ಹೊರಗಡೆ ಹೋಗ್ಬೇಕು ದಿ ಬೇ ಬೆಸ್ಟ್ ವೇ ಈಗಾದ್ರೂ ಕೂತ್ಕೊಂಡ್ರಲ್ಲಿ ಅದನ್ನೇ ಯೋಚನೆ ಮಾಡಿ ನಿಮ್ ರೈಟ್ ಏನಿದ್ರು ಅದನ್ನ ಕೇಳಿ ಕೇಳ್ಬೇಕು ಒಂದು ನಾಲ್ಕು ಕಣಿ ಜಾಸ್ತಿ ಕೇಳಿ ನಾನು ಎಷ್ಟು ದಿನ ಅಲ್ಲಿ ಕೂತ್ಕೊಂಡಿದ್ರು ಅದ್ ನಿಮ್ದು ಆಗಲ್ಲ ರೈಲ ಬಸ್ ಅಲ್ಲಿ ಟಿಕೆಟ್ ತಗೊಂಡಾದ್ಮೇಲೆ ಸ್ಟೇಷನ್ ಬಂದ ತಕ್ಷಣ ಇಳಿಬೇಕು ದೇರ್ ಆರ್ ಡೇರ್ ಅವಲ್ ಎಲ್ಸ್ ಸಿ ಯು ಹವ್ ಡನ್ ಸೋ ಯು ಹ್ಯಾಡ್ ದಿ ರೈಟ್ ಯು ಹವ್ ಗಿವನ್ ಅಪ್ ಮುಂದಕ್ಕೆ ಇನ್ನೇನು ಉಳ್ಕೊಳ್ಳಲ್ಲ ಕಠೋರ ಹೃದಯದವ್ರು ಬಂದ್ರೆ ಇಷ್ಟು ಮಾತಾಡಲ್ಲ ಸುಮ್ಮನೆ ಕೂತ್ಕೊಂಡು ಡಿಕ್ಟೇಷನ್ ಕೊಟ್ಟಿರ್ತಾರೆ ಅವತ್ತೇನ್ ಮಾಡ್ತೀರಿ ಅವತ್ತೇನ್ ಮಾಡ್ತೀರಿ ಧರ್ಮಾಕರ್ಮ್ ನೋಡೋರ್ ಆದ್ರೆ ಪರವಾಗಿಲ್ಲ ಇಲ್ದೇ ಇದ್ದವ್ರು ಇದ್ರೆ ಐ ಓನ್ಲಿ ಗೋ ಬೈ ದಿ ಶೈಲಾ ಕೆನ್ ವೇ ಆಫ್ ರಿಕವರಿ ಆಫ್ ಮನಿ ಆಗ್ಬಿಟ್ರೆ ಏನ್ ಮಾಡ್ತೀರಿ ಅದು ಸ್ಕ್ರಿಪ್ಟೆಡ್ ಡ್ರಾಮಾ ಇದು ಅಲ್ವಲ್ಲ ಎವ್ರಿಥಿಂಗ್ ವಿಲ್ ಬಿ ದಿ ಬ್ಲಾಕ್ ಲೆಟರ್ಸ್ ಆನ್ ವೈಟ್ ಪೇಪರ್ ವಟ್ ಯು ಡೂ ಇಟ್ ನೋ ಫೀಲಿಂಗ್ಸ್ ಐ ಗೋ ಬೈ ದಿ ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ದರ್ ಇಟ್ಸ್ ದಿ ಮ್ಯಾಟರ್ ಇಟ್ ವಿಲ್ ನಾಟ್ ಈಗ ಒಂದು ಅವಕಾಶ ಇದೆ ಕೂತ್ಕೊಳ್ಳಿ ನೋಡೋಣ ಏನು ಮಾಡ್ತಿರೋದು ಯೋಚನೆ ಮಾಡಿ ಕೂತ್ಕೊಂಡು ಮಾತಾಡಿ ಇವಾಗ ನಿಮ್ಗೆ ನಿಮ್ಗೆ ಶೇರೇ ಇಲ್ಲ ಅಂತೇನಿಲ್ಲ ಫಾದರ್ಗೆ ಏನು ಬಂತು ನಿಮ್ಗೊಳ ರಿಲೀಸ್ ಡೇಟ್ ಇಲ್ಲ ಆ ಫಾದರ್ ಶೇರ್ನಲ್ಲಿ ಈಕ್ವಲ್ ರೇಟ್ ಬರುತ್ತೆ ಮಿಕ್ಕಿದ್ ಇಂಡಿಪೆಂಡೆಂಟ್ ರೇಟ್ ಏನಿತ್ತು ಅದು ಉಳ್ಕೊಳುತ್ತೆ ಅಷ್ಟೆ ಇನ್ಸಾ ಜಾಯಿಂಟ್ ಫ್ಯಾಮಿಲಿ ಬಿಸ್ನೆಸ್ ಇದ್ರೆ ಸ್ಪೈಲ್ ಎಸ್ ಸೂಟ್ ಫಾರ್ ಅಕೌಂಟ್ಸ್ ವಿ ಆರ್ ಆಲ್ಸೋ ಕಾಂಟ್ರಿಬ್ಯೂಟೆಡ್ ಅವರ್ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ವಾಸ್ ಪುಟ್ ಇನ್ ಟು ದಿಸ್ ಬಿಸ್ನೆಸ್ ಇವ್ ದಿ ಅಕೌಂಟ್ ಅಂತ ಕೇಳಿ ಯಾರು ಮ್ಯಾನೇಜ್ ಮಾಡಿದ್ರೋ ಯಾರು ಅದ್ರ ಹತ್ರ ಹೇಗಿದ್ಯೋ ಅವ್ರಿಗೆ ಕೊಡ್ತಾರೆ ಅಕೌಂಟ್ಸ್ ಕೊಡಬೇಕಾಗುತ್ತೆ ದೇನ್ ಈ ಯಾವುದು ನನ್ನ ಸಣ್ಣ ಅನುಭವದಲ್ಲಿ ಸೂಟ್ ಫಾರ್ ಅಕೌಂಟ್ಸ್ ಡಿಗ್ರಿ ಆಗ್ಲೇ ಇಲ್ಲ ಅನುಭವದಲ್ಲಿ ಸೂಟ್ ಫಾರ್ ಅಕೌಂಟ್ಸ್ ಡಿಗ್ರಿ ಆಗ್ಲೇ ಇಲ್ಲ ಆದ್ರೂ ಕೂಡ ಅದು ಎಕ್ಸಿಕ್ಯೂಷನ್ ಹೋಗ್ಲಿಲ್ಲ ಫುಟಲ್ ಎಕ್ಸೈಸ್ ಅಂದ್ರೆ ಏನ್ ಮಾಡ್ತೀರಿ ಹೇಳಿ ಅಲ್ಲ ಯು ಯು ಆರ್ ರೈಟ್ ಯು ಆರ್ ರೈಟ್ ನನ್ನ ಹತ್ರ ಒಂದು ಕೇಸ್ ನಡೆಸ್ತಾ ಇದ್ದೆ ಎನ್ ಬಿ ಕುಲಕರ್ಣಿ ಇಂತ ಡಿಸ್ಟ್ರಿಕ್ಟ್ ಜಡ್ಜ್ ಇದ್ರು ತಮ್ ನೆನಪಿರ್ಬೇಕು ಹೋರ್ಟಲ್ ನಂಬರ್ ಹದಿನಾಲ್ಕರಲ್ಲಿ ನಾಗರಾಜ್ ಬಿ ಕುಲ್ಕರ್ಣಿ ಅಂತ ಬಹಳ ಕಷ್ಟಪಟ್ಟು ಒಂದು ಕೇಸ್ ನಡೆಸ್ತಾರೆ ಫೋರ್ ನೈಂಟಿ ಸೆವೆನ್ ಆಫ್ ಏಟಿ ಟು ಅಂತ ಸೂಟ್ ಫರ್ ಅಕೌಂಟ್ಸ್ ಅದು ಪಾರ್ಟ್ನರ್ಶಿಪ್ ಮೇಲೆ ಇದು ಹಿಂಗೆಲ್ಲ ಆಯ್ತು ಅಂತ ಆಲ್ಮೋಸ್ಟ್ ಆರ್ಗ್ಯುಮೆಂಟ್ ಗೆ ಬಂದಿತ್ತು ಆಗ್ಲಿಲ್ಲ ನೋಡಿ ಅವ್ರ ನಾನು ಅದಾದ್ಮೇಲೆ ರಿಕ್ರೂಟ್ ಆಗ್ಬಿಟ್ಟೆ ಆಗ್ಲಿಲ್ಲ ಅದು ತುಂಬಾ ವರ್ಷ ಬಿದ್ದೋಯ್ತು ಎಲ್ಲ ಅಕೌಂಟ್ಸ್ ತರಿಸಿ ಎಲ್ಲ ಇದ್ ಮಾಡಿ ಕೇಳಿ ಸುಮ್ನೆ ಒಂದೊಂದ್ ಇರ್ಬೇಕು ಅಂತ ಒಂದ್ ನಮೂನೆ ಇರ್ಬೇಕು ಡಿಫಿಕಲ್ಟಿ ನೋ ನೈನ್ಟೀನ್ ಸಿಕ್ಸ್ಟಿ ಒನ್ ಸುಪ್ರೀಂ ಕೋರ್ಟ್ ಇದೆಲ್ಲ ಸೂಟ್ ಆನ್ ಅಕೌಂಟ್ಸ್ ಅಂಡ್ ಸೂಟ್ ಫಾರ್ ಅಕೌಂಟ್ಸ್ ಅಂತ ಸೂಟ್ ಆನ್ ಅಕೌಂಟ್ಸ್ ಆದ್ರೆ ಎವರಿ ಎಂಟ್ರಿ ಸೂಟ್ ಫಾರ್ ಅಕೌಂಟ್ಸ್ ಅಲ್ಲಿ ಇಟ್ ಈಸ್ ಲೈಕ್ ಎ ಟೆಸ್ಟ್ ಮ್ಯಾಚ್ ಈ ಮುಗಿಯೋದೇ ಇಲ್ಲ ಅದು ಐ ಕೀಪ್ ಆನ್ ಬೌಲಿಂಗ್ ಐ ಡೋಂಟ್ ಇವನ್ ಬ್ಯಾಟ್ ಅಂತ ಯು ಕೀಪ್ ಆನ್ ಬೌಲಿಂಗ್ ಐ ಡೋಂಟ್ ಇವನ್ ರೈಸ್ ಮೈ ಬ್ಯಾಟ್ ಕೀಪ್ ಆನ್ ಬೌಲಿಂಗ್ ಸೊ ಅವೆಲ್ಲ ಉಪಯೋಗ ಇಲ್ಲ ಅದು ಇಟ್ಸ್ ಎ ಸಿವಿಲ್ ರೆಮಿಡಿ ಬಹಳ ಕಷ್ಟ ಇದೆ ಸೂಟ್ ಫರ್ ಅಕೌಂಟ್ಸ್ ಎಲ್ಲ ದೊಡ್ಡ ದೊಡ್ಡ ಕೇಸ್ಗಳಲ್ಲೇ ಆಗಲಿಲ್ಲ ತುಂಬಾ ಹಣ ಇದ್ದಂಥ ಪ್ರಕರಣಗಳಲ್ಲೇ ಆಗಲಿಲ್ಲ ಸೊ ಹಂಗಾಗಿ ಅವೆಲ್ಲ ಕಷ್ಟ ಇದೆ ಪಾರ್ಟ್ನರ್ಶಿಪ್ ಅಲ್ಲಿ ಅಕೌಂಟ್ಸ್ ತಗೊಂಡು ಎಸ್ಪೆಷಲಿ ನಮ್ಮ ಪಾರ್ಟಿಷನ್ ಸೂಟ್ ಅಲ್ಲಿ ಮೀನ್ ಪ್ರಾಫಿಟ್ಸ್ ಟ್ವೆಂಟಿ ಟ್ವೆಲ್ ಅಲ್ಲಿ ಎನ್ಕ್ವೈರಿ ಮಾಡಿ ಐ ಮೆಟ್ ಟು ಸಿ ಎರ ಮೇಲೆ ಲೆಕ್ಕ ಕೊಡಕ್ಕಾಗತ್ತೆ ಅದಕ್ಕೆ ಬಿಗಿನಿಂಗ್ ನಲ್ಲೇ ಏನಾದ್ರು ಸ್ವಲ್ಪ ಅದಕ್ಕೆ ಬಂದೋಬಸ್ತ್ ಮಾಡ್ಕೋಬೇಕು ಈಗ ಅದ್ ಕೊಟ್ಟನಲ್ಲ ಬೆಳಗ್ಗೆ ಎಲಿಕ್ಸ್ ಬೇಗಮ್ಮ ಅದಕ್ಕೆ ಬರ್ದಿರೋದು ಬಿಗಿನಿಂಗ್ ನಲ್ಲೇ ಏನಾದ್ರು ಒಂಚೂರು ಬಂದೋಬಸ್ತ್ ಮಾಡ್ಕೊಂಡ್ರೆ ಉಳಿಯುತ್ತೆ ಸಮಥಿಂಗ್ ವಿಡ್ ಬಿ ಅವೈಲೇಬಲ್ ಫಾರ್ ಇಲ್ಲರೇನ್ ಮಾಡ್ತಾರೆ ಇನ್ ದಟ್ ಕೇಸ್ ವೆನ್ ಐ ಆರ್ಗ್ಯೂಡ್ ಬಿಫೋರ್ ದಿಸ್ ಕೋರ್ಟ್ ಬೇಸ್ ಆನ್ ಎಲಿಕ್ಸ್ ಬೇಗಮ್ ಇಟ್ ವಾಸ್ ಜಸ್ಟಿಸ್ ಬಿಫೋರ್ ಇಟ್ ವಾಸ್ ಬಿಫೋರ್ ಜಸ್ಟಿಸ್ ವೆಂಕಟರಾಮನ್ ಎಂಟ್ರಿ ಮಾಡ್ರೆಲ್ಲ ಕೊಟ್ಟರೆಲ್ಲ ಮಾಡಿದ್ರು ಬೈ ದಿ ಟೈಮ್ ವಿ ಗೋ ದೇರ್ ಅಂಡ್ ದೆನ್ ಟೇಕ್ ಅವರ್ ಸೆವೆನ್ ಏಕರ್ಸ್ ಅವ್ರಾಪರ್ಟಿ ಅಕಾಡೆನ್ಸ್ ವಿ ಎಂಟ್ರಿ ಮಾಡ ಇರೋ ಬರೋ ಮರ ಎಲ್ಲ ಬೋರ್ಡ್ಸ್ಬಿಟ್ಟು ಟಿಂಬರ್ ಮಾರ್ಕೊಂಡ್ಬಿಟ್ಟು ಕೊಟ್ಬಿಟ್ಟ ಕಾಫಿ ತೋಟ ಬೆಳೆಯೋದಿಂಗೆ ಮರನೇ ಇಲ್ಲದಿದ್ರೆ ಕಾಫಿ ಕಾಫಿ ಪ್ಲಾಂಟೇಶನ್ ಏನ್ ಆಗುತ್ತೆ ಬ್ಯಾರು ಲ್ಯಾಂಡ್ ಆಗೋಯ್ತು ஷார்ட்ரியன்யாண்ட் ஆோய் ஆ டிம்பர் நல்லாதன் கொடுக்கல ஏன்தது அல்ல லக்க இல்ல ஜமே இல்ல ஏனோ எப்போ லட்சம் கட்ட ஆட் மீகர் பிட்டன்ஸ் பீனட்ஸ் ஏன் பண்ணங்காய்த்து ஏழரை வந்தே புண்ணிய அட்டை அங்க சும்னா ನೋ ಇಟ್ ಅದೊಂಥರ ಮಾನಸಿಕವಾಗಿ ಅದಕ್ಕೆ ಉಗ್ಗೋಗೋ ಸಂದರ್ಭ ನಂಗೆ ಇಲ್ವಲ್ಲ ಎಲ್ಲ ನಾಶನ ಮಾಡಿ ಕೊಟ್ಬಿಡ್ತೀನಿ ಅದು ತಪ್ಪಾಗುತ್ತಿ ಯಾರು ಇವಾಗ ಯಾರು ಕಮಿಷನರ್ನ ಕೊಟ್ಟಿದ್ದಾರೆ ಕಮಿಷನರ್ನ ತೀರ್ಮಾನ ಮಾಡೋಷ್ಟೊತ್ತಿಗೆ ಅಲ್ಲೋಗಿ ನೋಡ್ಕೊಂಡ್ ಬರೋರು ಯಾರಿದ್ದಾರೆ ವಸ್ತುಸ್ಥಿತಿ ಏನಿದೆ ಅಂತ ಹೇಳೋರು ಯಾರಿದ್ದಾರೆ ಅವೆಲ್ಲ ಕಷ್ಟ ಆಗುತ್ತೆ ಟ್ವೆಂಟಿ ರೂಲ್ ಟ್ವೆಲ್ ಎನ್ಕ್ವೈರಿ ಎಲ್ಲ ಬಹಳ ಕಷ್ಟ ಇದೆ ಇಟ್ಸ್ ಈಸಿ ಟು ಸೇ ದಟ್ಸ್ ವೈ ಎನಿಬಡಿ ಕೆನ್ ಗೆಟ್ ಯು ಎ ಡಿಗ್ರಿ ಫಾರ್ ಪಾರ್ಟಿಷನ್ ಫೈನಲ್ ಡಿಗ್ರಿ ಇಸ್ ಇಂಪಾಸಿಬಲ್ ದೇರ್ ದೇರ್ಡ್ಸ್ ಎಕ್ಸಿಕ್ಯೂಷನ್ ಇಸ್ ಸ್ಟಿಲ್ ಇಂಪರ್ಮಿಸಿಬಲ್ ದಟ್ಸ್ ವೈ ಎ ಸೇ ಇಲ್ಲೇ ಫೈನಲ್ ಡಿಗ್ರಿ ಮಾಡಿಸ್ಕೊಂಬಿಡಿ ಅಂತ ಕಾಂಪ್ರಮೈಸ್ ಪ್ರಕಾರ ಮುಗ್ದೋಗುತ್ತೆ ಸಾವಿರ ರೂಪಾಯಿ ಕೊಟ್ಟರೆ ಸಬ್ ರಿಜಿಸ್ಟ್ರರ್ ಹೆಸರ ಕೊಟ್ಬಿಡ್ತಾನೆ ಇಲ್ಲದ್ರೆ ಅಲ್ಲೂ ಕಷ್ಟ ಹಂಗೆ ಅವನು ಪಾರ್ಟಿಷನ್ ಡಿಟ್ ತಗೊಂಡೋಗಿ ರಿಜಿಸ್ಟರ್ ಮಾಡಿಸ್ ನೋಡೋಣ ನಿಮ್ಮೆಲ್ಲಾ ಗಿಂತ ಜಾಸ್ತಿ ಶೇರ್ ಅವ್ನ್ ಕೇಳ್ತಾರೆ